ನೀವು ಯಾವತ್ತಾದ್ರೂ ನೀರನ್ನ ನಿಮ್ಮ ಮುಷ್ಟಿಲಿ ಹಿಡ್ದಿಡೋ ಪ್ರಯತ್ನ ಮಾಡಿದ್ದೀರಾ? ಬನ್ನಿ ಇವತ್ತು ಮಾಡೋಣ. ನೀವೇನಾದ್ರೂ ಮುಷ್ಟಿಯನ್ನ ಗಟ್ಟಿಯಾಗಿ ಮುಚ್ಚಿಟ್ಕೊಂಡ್ರೆ ಆಗ ನೀರು ನಿಲ್ಲೋದಿಲ್ಲ. ಆದ್ರೆ ನೀವು ಅದನ್ನ ಹೀಗೆ ಹರಿಯೋದಕ್ಕೆ ಬಿಟ್ಬಿಟ್ರೆ ಆಗದು ತನ್ನ ದಾರಿನ ತಾನೇ ಮಾಡ್ಕೊಳ್ಳುತ್ತೆ, ಹಾಗೆ ನಿಮ್ಮ ಅಂಗೈಯಲ್ಲೂ ನಿಲ್ಲುತ್ತೆ. ಜೀವನ ಕೂಡ ಇದೇ ರೀತಿ ಇರುತ್ತೆ, ನೀರಿನ ಹಾಗೆ. ಈ ಜೀವನ ತನ್ನ ದಾರಿನ ತಾನೇ ಮಾಡ್ಕೊಳ್ಳುತ್ತೆ. ಪ್ರತಿಯೊಂದು ಸಮಸ್ಯೆಗೂ ತಾನೇ ಪರಿಹಾರ ತಿಳಿಸ್ಬಿಡುತ್ತೆ ಈ ಜೀವನ. ಒಂದ್ ವೇಳೆ ಜೀವನದಲ್ಲಿ ಪರಿಸ್ಥಿತಿಗಳು ನಮ್ಮ ಅನುಕೂಲಕ್ಕಿಲ್ಲದೆ ಇದ್ದಾಗ, ನಮಗೆ ಅರ್ಥನೇ ಆಗದೇ ಇದ್ದಾಗ, ಯಾವುದು ನಮ್ಮ ಕೈಯಲ್ಲಿ ಇಲ್ಲದೆ ಇದ್ದಾಗ ನಾವು ಹತಾಶರಾಗ್ಬಿಡ್ತೀವಿ, ನಿರಾಶರಾಗ್ಬಿಡ್ತೀವಿ. ಆದ್ರೆ ಇದನ್ನ ಮಾಡ್ಲೇಬಾರ್ದು. ಶಾಂತವಾಗಿ ಯೋಚನೆ ಮಾಡ್ಬೇಕಾಗತ್ತೆ, ಈ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತ. ನೋವನ್ನ ಎಲ್ಲರೂ ಅನುಭವಿಸಿರ್ತಾರೆ. ನೋವಿನ ಸಮಯದಲ್ಲಿ ಕೋಪ ಮಾಡ್ಕೋತಾರೆ, ಕೋಪದಲ್ಲಿ ಆವೇಶಕ್ಕೊಳಗಾಗ್ತಾರೆ. ಇದನ್ನಂತೂ ಮಾಡ್ಲೇಬಾರ್ದು. ಈ ಜೀವನ ನಮಗೆ ಏನ್ ಕಲಿಸ್ಬೇಕು ಅಂತಿದ್ಯೋ ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಜೀವನ ಎಲ್ಲವನ್ನು ಕಲಿಸತ್ತೆ, ಆದ್ರೆ ನೆನ್ಪಿಟ್ಕೊಳ್ಳಿ, ಯಾವಾಗ ಪ್ರಯತ್ನ ಮಾಡಬೇಕು ಹಾಗೆ ಯಾವಾಗ ಕಾಯ್ಬೇಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.